Hi everyone, welcome back to my YouTube channel Roopasridhar vlogsಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು krishnajanmashtami. ಸೊ ದೇವರು ನಮಗೆ ಕೆಟ್ಟದನ್ನ ಬಯಸೋರ್ಗೂ ಕೂಡ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗಳಿಗೆ ರಾಧೆ ಗೆಟಪ್ನ ನಾನು ಹಾಕ್ತಾ ಇದ್ದೀನಿ. ಸೊ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬನ್ನಿ. ಹಾಯ್ ಸ್ನೇಹಿತರೆ, welcome back to my YouTube channel. So ಇವತ್ತು krishnajanmashtami. ಸೊ ಎಲ್ಲರಿಗೂ krishnajanmashtami ಹಬ್ಬದ ಶುಭಾಶಯಗಳು. ನನ್ನ ಮಗಳಿಗೆ ರಾಧೆ ಥರ ಡ್ರೆಸ್ ಮಾಡ್ತಾ ಇದ್ದೀನಿ. ಅವಳು ಒನ್ ಇಯರ್ ಪಾಪು ಇದ್ದಾಗಿದ್ದಾನು ಕೂಡ ಪ್ರತಿ ವರ್ಷವೂ ಮಾಡ್ತೀನಿ. ಒಂದೊಂದು ಸಲ ಮಿಸ್ ಆಗಿದೆ ಅಷ್ಟೇ. ಕೃಷ್ಣ ಡ್ರೆಸ್ಸು ಕೂಡ ಹಾಕಿದ್ದೀನಿ, ರಾಧೆ ಡ್ರೆಸ್ಸು ಕೂಡ ಹಾಕಿದ್ದೀನಿ. ತುಂಬ ಮುದ್ದಾಗಿ ಕಾಣ್ತಾಳೆ ನನ್ನ ಮಗಳು. ನನ್ನ ಮಗ ಇದ್ದಾನಲ್ಲ, ಅವನಿಗೆ ಅಮ್ಮ ಮನೇಲಿದ್ದಾಗ ನೈನ್ ಮಂತು ಸೆವೆನ್ ಮಂತು ಇದ್ದಾಗ ಮಾಡಿದ್ದಿತ್ತಷ್ಟೇ. ಅದಾದಮೇಲೆ ಅವನು ಮಾಡಿಸ್ಕೊಂಡಿಲ್ಲ. ಈಗ ಬುದ್ಧಿ ಬಂದಿರೋದ್ರಿಂದ ಮಾಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ನನ್ನ ಮಗಳಿಗೆ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿದ್ದ ಡ್ರೆಸ್ನ ಹಾಕಿದ್ದೀನಿ. ಸೊ ಅದಕ್ಕೆ ಈ ಥರದ್ದೊಂದು ನಾನು ದುಪ್ಪಟ್ಟನ ಕಟ್ಟಿದ್ದೀನಿ. ಸೊ ಹೇರ್ ಸ್ಟೈಲ್ ಮಾಡಿದ್ಮೇಲೆ ಇನ್ನು ಮೇಲ್ಗಡೆ ವೇಲ್ ಹಾಕ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಮೊದಲಿಗೆ ಹೇರ್ ಸ್ಟೈಲ್ನ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ನಾನು ಸೊ ಆ ಕಡೆ ಈ ಕಡೆ ಸ್ವಲ್ಪ ಹೇರ್ನ ಟ್ವಿಸ್ಟ್ ಮಾಡಿ ಒಂದು ಕ್ಲಿಪ್ಪನ್ನು ಹಾಕಿ ಸೊ ಜಡೆನ ಎಣಿತಾ ಇದ್ದೀನಿ. ಜಡೆ ಎಣ್ದು ನಮ್ಮದು ಏನು ಆರ್ಟಿಫಿಷಿಯಲ್ಲು ಜಡೆ ಮೊಗ್ಗುಂದು ಇದೆ, ಸೊ ಅದನ್ನು ಫಿಕ್ಸ್ ಮಾಡ್ತೀನಿ. ಅದು ವೆಯ್ಟ್ ಲೆಸ್ಸು, ಅಷ್ಟು ಏನು ಭಾರ ಇಲ್ಲ. ನಾನು ಅವಳಿಗೆ ಅಂತಲೇ ತೆಗ್ದು ಇಟ್ಕೊಂಡಿದ್ದೀನಿ. ಸೊ ಫಂಕ್ಷನ್ಗಳಿಗೆ ಇಸ್ಕ ಸ್ಕೂಲಲ್ಲಿ ಏನಾದ್ರು ಡ್ಯಾನ್ಸ್ ಇದ್ದಾಗ ಬೇಕಾಗುತ್ತೆ ಅಂತೇಳಿ ತೆಗ್ದಿಟ್ಟಿರೋಂಥದ್ದು. ಸೊ ನೋಡಿ, ಈ ರೀತಿಯಾಗಿ ಜಡೆ ಹಾಕಿದ್ದೀನಿ. ಸೊ ಅದಕ್ಕೆ ಈ ಥರದ್ದನ್ನು ಫಿಕ್ಸ್ ಮಾಡ್ತೀನಿ. ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬಾ ಇಷ್ಟ ಇದು. ಅವಳಿಗೆ ಕರೆಕ್ಟಾಗಿ ಆಗುತ್ತೆ. ಸೊ ಹಾಗಾಗಿ ಅವಳಿಗೆ ನಾನು ತೆಗ್ದು ಇಟ್ಕೊಂಡಿದ್ದೀನಿ. ನಾವು ತುಂಬ ವರ್ಷಗಳ ಕಾಲ ಕೂಡ ಯೂಸ್ ಮಾಡಬಹುದು. ನೋಡಿ, ಈ ರೀತಿಯಾಗಿ ಒಂದು ದಾರ ಕೊಟ್ಟಿರ್ತಾರೆ, ಅದ್ರ ಒಳಗಡೆ ನಾವು ಏನು ಜಡೆ ಹಿಂಡಿರ್ತೀವಿ ಅದನ್ನು ಹಾಕ್ಬಿಟ್ಟು ಈ ಥರ ಒಂದು ಸುಜಾತ ಪಿನ್ ಇದ್ದರೆ ನೀವು ಅದನ್ನು ಸೇಫ್ ಸೆಕ್ಯೂರ್ ಮಾಡ್ಬೋದು. ಆವಾಗ ಅದು ಕಳ್ಕೊಳ್ಳೋದಿಲ್ಲ. ಸೊ ಇವಳಿಗೆ ಸ್ವಲ್ಪ ಪುಡಿ ಕೂದಲಿರೋದ್ರಿಂದ ಒಂಚೂರು ಬಿಚ್ಕೊಂಡಂಗೆ ಆಗುತ್ತೆ ಅಷ್ಟೇ. ಅದಕ್ಕೆ ದಾರ ಕೂಡ ಕೊಟ್ಟಿರ್ತಾರೆ. ನೋಡಿ, ಈ ರೀತಿಯಾಗಿ ನಾವು ಜಡೆಗೆ ಕಟ್ಟೋದ್ರಿಂದ ಸೇಫ್ಟಿಯಾಗಿರುತ್ತೆ. ಸೊ ಹಾಗಾಗಿ ಫೈನಲ್ಲು ನೋಡಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಸೊ ನಾನು ಇಲ್ಲಿ ಸಿ ಸಿ ಕ್ರೀಮ್ನ ಯೂಸ್ ಮಾಡ್ತಿದ್ದೀನಿ. ಅವಳಿಗೆ ಜಾಸ್ತಿ ಹಾಕಲ್ಲ, ಬಟ್ ಈ ಥರ ಫಂಕ್ಷನ್ ಇದ್ದಾಗ ಮಾತ್ರ ಹಾಕ್ತೀನಿ ಅಷ್ಟೆ. ಮೊದಲೇ ಬೆಳ್ಳಿಗಿದ್ದಾಳಲ್ಲ, ಸೊ ಹಾಗಾಗಿ. ಕೈಲೇ ಸೊ ನಾವು ಎಷ್ಟೇ ಮೇಕಪ್ ಮಾಡಿದ್ರು ಫೇಸ್ ಬಿಟ್ಟು ಈ ಕಿವಿ ಮತ್ತು ಕತ್ತು ಎರಡು ಭಾಗನೂ ನಾವು ಕವರ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಅದು ಕಲರ್ ಗೊತ್ತಾಗ್ಬಿಡುತ್ತೆ. ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ಇದರಲ್ಲೇ ಹಾಕ್ತಾಯಿದ್ದೀನಿ.
ಸೊ ಐಬ್ರೋ ಫಿಲ್ ಮಾಡ್ತಾ ಇದ್ದೀನಿ ನಾನು. ಇನ್ನೊಂದಿದೆ. ಸೊ ಐಬ್ರೋ ರೆಡಿ ಮಾಡಿಕೊಂಡೆ. ಐ ಶ್ಯಾಡೋಗೆ ಸ್ವಲ್ಪ ಲಿಪ್ಸ್ಟಿಕ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಕಣ್ಮುಚ್ಚು. ಈಗ I shadow ಪ್ಯಾಲೆಟ್ನ ತೊಗೊಂಡಿದ್ದೀನಿ. ಇದರಲ್ಲಿ ಪಿಂಕ್ ಶೇಡ್ನ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾವು ಲಿಪ್ಸ್ಟಿಕ್ನ ಅಪ್ಲೈ ಮಾಡಿರೋದ್ರಿಂದ ಈ ರೀತಿಯಾದಂಥ ಒಂದು ಪಿಂಕ್ I ಶ್ಯಾಡೋನ ನಾವು ಅಪ್ಲೈ ಮಾಡೋದ್ರಿಂದ ತುಂಬಾ ಹೈಲೈಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಫೈ ಅದಾದಮೇಲೆ ಚೀಕ್ಸ್ಗೆ ನಾನು ಕೂಡ ಪಿಂಕನ್ನೇ ನಾನು ಹೈಲೈಟಾಗಿ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಗೋಲ್ಡ್ ಕಲರು ಸೆಂಟ್ರಲ್ಲಿ ಈ ರೆಪ್ಪೆ ಸೆಂಟ್ರಲ್ಲಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೈಲೈಟಾಗಿ ಕಾಣುತ್ತೆ. ಈ ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ ನೋಡಿ ಈ ರೀತಿಯಾಗಿ ಮೇಕಪ್ನ ಮಾಡಿದ್ದೀನಿ. ಕೊನೆಯದಾಗಿ ನಾನು ಈ ಥರದೊಂದು ಐಲೈನರ್ನ ನಾನು ಯೂಸ್ ಮಾಡ್ತೀನಿ. ಇದು ಮಾರ್ಕ್, ಇದು ಸ್ಕೆಚ್ ಅಂತಾರೆ ಹೇಳ್ತಾರೆ ಇವಾಗ. ಇದು ಮೆಬಿಲಿಂದು ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ವಾಟರ್ ಪ್ರೂಫ್ ಪ್ರಾಡಕ್ಟ್ ಇದು ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ಚೀಕ್ಸ್ಗೂ ಕೂಡ ನಾನು ಐಲೈಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಕ್ಯಾಮ್ರಾದಲ್ಲಿ ಅದು ಕಾಣ್ತಾ ಇಲ್ಲ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಫೈನಲಾಗಿ ಅವಳಿಗೆ. ಪಿಂಕ್ ಕಲರೇ ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ದೀನಿ. ಕೊನೆಯದಾಗಿ ಒಂದು ಬಟನ್ನ ಇಟ್ಟು ಮೇಯ್ನ್ ಥಿಂಗು ನಾವು ಈ ರೀತಿಯಾಗಿ ರೆಡಿ ಮಾಡಬೇಕಾಗತ್ತೆ. ಸೊ ರಾಧೆ ಕೃಷ್ಣನಿಗೆ ನಾವು ಈ ಥರ ಒಂದು ಬೊಟ್ಟನ್ನು ಇಡೋದ್ರಿಂದನೇ ಅದು ಹೈಲೈಟ್ ಆಗೋವಂಥದ್ದು, ಅದು ಒಂದು ಲುಕ್ಕೇ ಚೇಂಜ್ ಆಗುತ್ತೆ ಸ್ನೇಹಿತರೆ. ಸೊ ನೋಡಿ ಫೈನಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ನನ್ನ ಮಗಳು ಈ ಬೊಟ್ಟನ್ನೆಲ್ಲ ಇಟ್ಟ ಮೇಲೆ ಅಂತೇಳಿ.
ನನ್ನ ಮುದ್ದು ಬಂಗಾರಿ ರಾಧೆ ಈ ರೀತಿಯಾಗಿ ರೆಡಿಯಾಗಿದ್ದಾಳೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂದರೆ ನನ್ನದೇ ದೃಷ್ಟಿ ಆಗುತ್ತೆ. ಸೊ ಹೇಗೆ ಬಂದಿದೆ ಮೇಕಪ್ಪು, ಹೇಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ಡ್ರೆಸ್ ಮಾಡಿದ್ರಿ ಅನ್ನೋದನ್ನ ತಿಳಿಸಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ I D ಕೊಟ್ಟಿದ್ದೀನಿ, ನೀವು ಯಾವುದಾದ್ರೂ ಫೋಟೋ ಇದ್ದರೆ ಅದರಲ್ಲಿ ಸೆಂಡ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಮಕ್ಕಳ ಫೋಟೋ ಕೂಡ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿದ್ರಲ್ಲ ಯಾವ ರೀತಿಯಾಗಿ ರೆಡಿ ಮಾಡಿದ್ದೀನಿ ಅಂತೇಳಿ. ಸೊ ಇದಾದಮೇಲೆ ನನ್ನ ಮಗನಿಗೂ ಕೂಡ ನಾನು ರೆಡಿ ಮಾಡಿದೆ. ನನ್ನ ಮಗನಿಗೆ ಕೃಷ್ಣನ ಡ್ರೆಸ್ ಹಾಕಿದೆ. ಸೊ ಅದ್ರದ್ದು ವಿಡಿಯೋ ಕೂಡ ನಾನು ಮಾಡಿಲ್ಲ ಯಾವ ರೀತಿ ಮಾಡೋದು ಅಂತೇಳಿ. ಸೊ ಮಾಡಿದ ಮೇಲೆ ನಾನು ವಿಡಿಯೋ ಯಾವ ರೀತಿ ಬಂದಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ನನ್ನ ಮಗಳಿದ ಫೈನಲ್ ಲುಕ್ಕು. ಸೊ ಅದು ಅವಳಿಗೆ ಒಂದು ಪುಟಾಣಿ ಬಿಂದಿಗೆನ ಕೊಟ್ಟು ಈ ರೀತಿಯಾಗಿ ಒಂದು ವಿಡಿಯೋನ ಮಾಡಿಕೊಂಡೆ.
ಹಾಯ್ ಮಾಡು, ಅಲ್ಲೋಡು ಹಾಯ್ ಮಾಡು, ಅಲ್ಲಿ ನೋಡ್ಕೊಂಡು ಮಾಡಬೇಕು.
I I I.
ಮನೆ ಮುದ್ದು ಕೃಷ್ಣ ರೆಡಿ. ಕೃಷ್ಣನ್ ರೆಡಿ ಮಾಡಿ ಕರ್ಕೊಬಂದಿದ್ದೀನಿ. ಹೇಗೋ ರೆಡಿ ಮಾಡಿಸ್ಕೊಂಡಿದ್ದಾನೆ ಪುಟ್ಟ ಕೃಷ್ಣ. ಹೇಗೆ ಕಾಣಿಸ್ತಾ ಇದ್ದಾನೆ?
ಮೊದಲಿಗೆ ಅವನು ಇದನ್ನೆಲ್ಲ ಬೇಡ ಅಂದ, ರೆಡಿ ಮಾಡಿಸ್ಕೊಳ್ತಾ ಇರಲಿಲ್ಲ. ಸೊ ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋನ ತೋರಿಸ್ದೆ, ಮಕ್ಕಳಿಗೆ ರೆಡಿ ಮಾಡೋವಂಥ ವೀಡಿಯೋ.
ಡ್ಯಾನ್ಸ್ ಮಾಡು. ಚಿಕ್ಕಿ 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 ಚಿಕ್ಕಿ.
ಸೊ ಅದನ್ನು ನೋಡಿದ ಮೇಲೆ ಕೂಡ ಅವನು ಈ ರೀತಿಯಾಗಿ ರೆಡಿ ಮಾಡಿಸ್ಕೊಂಡಿದ್ದಾನೆ.
ಹಾ, ಹಂಗೆ ಸೂಪರ್.
ಈ ಕೆಲವೊಂದು ಸರ ಇದನ್ನೆಲ್ಲ ಹಾಕ್ಸ್ಕೊತಾ ಇರಲಿಲ್ಲ, ಚುಚ್ಚುತ್ತೆ ಅಂತೇಳಿ.
ಕಮ್ ನಡ್ಕೊಂಬ, ಮುಂದಕ್ಕೆ ನಡ್ಕೊಂಬ.
ಸೊ ಸಾಕಿಷ್ಟೇ ಅಂತೇಳಿ ಅಷ್ಟನ್ನು ಹಾಕಿ ರೆಡಿ ಮಾಡಿದ್ದೀನಿ. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ, ನನಗಂತೂ ತುಂಬಾ ಖುಷಿ ಆಯಿತು.
ಜೈ ಶ್ರೀರಾಮ್.
ನನ್ನ ಮಗಳು ಒಂಥರ ಕ್ಯೂಟಾಗಿ ಕಾಣಿಸ್ತಿದ್ಲು. ಸೊ ನನ್ನ ಮಗ ಒಂಥರ ಕಾಣಿಸ್ತಾ ಇದ್ದ. ಅವನು ತುಂಬ ನಾನು ಏನು ಹೇಳಿದ್ರು ಕೇಳ್ತಾ ಇದ್ದ. ಕಾಲು ಈ ರೀತಿಯಾಗಿ ಕೃಷ್ಣನ ಥರನೇ ಹಾಕ್ಕೊಳ್ಳೋದು, ಈ ಥರ ಎಲ್ಲ ನಿಂತ್ಕೊಳ್ತಾ ಇದ್ದ. ನಂಗೆ ತುಂಬಾ ಖುಷಿ ಆಯಿತು. ಸೊ ಫೈನಲಿ ನೋಡಿದ್ರಲ್ಲ ನನ್ನ ಮಕ್ಕಳ ಒಂದು ಕೃಷ್ಣ ಡ್ರೆಸ್ಸು ಮತ್ತು ರಾಧೆ ಡ್ರೆಸ್ಸು. ಸೊ ಹೇಗಿತ್ತು ಅಂತ ಕಮೆಂಟ್ನ ಮಾಡಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾರಾದರೂ ಫೋಟೋಸ್ನ ಸೆಂಡ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸೇ ಹಾಕ್ತೀನಿ. ನನ್ನ ಇನ್ಸ್ಟಾಗ್ರಾಮ್ I D ಕೊಟ್ಟಿದ್ದೀನಿ, ಅದರಲ್ಲಿ ನೀವು ಫಾಲೋ ಮಾಡಬಹುದು. Thank you so much video ನೋಡಿದ್ದಕ್ಕೆ.